ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಲೈಫಲ್ಲಿ ಸಕ್ಸಸ್ ಅನ್ನೋದನ್ನು ಕಾಣೋಕ್ಕಾಗ್ತಾ ಇಲ್ಲ, ತುಂಬ ಏರಿಳಿತಗಳನ್ನು ನೋಡ್ತಾ ಇದ್ದೀನಿ. ಆ ಒಂದು ಲೈಫಲ್ಲಿ ಸಕ್ಸಸ್ಸನ್ನು ಹೊಂದಬೇಕು, ಮಾಡುವಂಥ ಕೆಲಸಗಳಲ್ಲಿ ನಾನು ತುಂಬ ಎತ್ತರಕ್ಕೆ ಬೆಳಿಬೇಕು ಅನ್ನುವಂಥ ಆಸೆ ಇರುವಂಥವರು ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳಿ. ಎಷ್ಟು ದಿನ ಮಾಡ್ಕೊಳ್ಬೇಕಪ್ಪ ಅಂದರೆ 21 ದಿನ ಇದನ್ನು ಮಾಡಬೇಕಾಗುತ್ತೆ. 21 ದಿನ ಬಹಳ ಸಿಂಪಲಾಗಿ ಮಾಡ್ಕೊಳ್ಳುವಂಥದ್ದು. ಏನದು ಅನ್ನೋದಾದರೆ, ನೀವು ಒಂದು ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಆಗಬೇಕು ಅಥವಾ ಇನ್ಯಾವುದೇ ಒಂದು ಕೆರಿಯರ್ ವೈಸ್ ನೀವು ಬಿಲ್ಡ್ ಆಗಬೇಕು, ಅದರಲ್ಲೇ ನೀವು ಗ್ರೋತನ್ನು ಹೊಂದಬೇಕು, ಶೈನ್ ಆಗಬೇಕು ಅಂದ್ಕೊಳ್ಳುವಂಥವ್ರು ಖಂಡಿತವಾಗಿ ಈ ರೆಮಿಡಿಯನ್ನು ಫಾಲೋ ಮಾಡಿ. ನೀವು ಎಂತಹದ್ದೇ ಕೆಲಸ ಮಾಡ್ತಾಯಿರಿ, ಯಾವುದೇ ಒಂದು ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡಿರಿ, ಅದರಲ್ಲಿ ನಿಮಗೆ ಗ್ರೋತ್ ಅನ್ನೋದು ಸಿಗಬೇಕು ಅಂದರೆ ಈ ಒಂದು ರೆಮಿಡಿ ನಿಮಗೆ ಹೆಲ್ಪ್ ಮಾಡುತ್ತೆ. ಏನಪ್ಪ ಅಂದರೆ, ಒಂದು ಮಣ್ಣಿನ ಒಂದು ಪಾತ್ರೆಯನ್ನು ತೆಗೆದುಕೊಳ್ಳಿ ಅಥವಾ ಒಂದು ಮಣ್ಣಿನ ಚಿಕ್ಕದಾದಂತಹ ಪಾಟನ್ನು ತೆಗೆದುಕೊಳ್ಳಿ. ಆ ಒಂದು ಚಿಕ್ಕದಾದಂತಹ ಪಾಟನ್ನು ತೆಗೆದುಕೊಂಡು ಅದಕ್ಕೆ ಗಂಗಾ ಜಲವನ್ನು ತುಂಬಿ, ಹಾಗೆ ಕುಂಕುಮವನ್ನು ಹಾಕಿ, ದೇವರಲ್ಲಿ ನಿಮ್ಮಿಷ್ಟ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು 1 ರೂಪಾಯಿ ಕಾಯಿನ್ ಅದರೊಳಗಡೆ ಹಾಕಿ, ಹಾಗೆಯೇ ಅಕ್ಕಿಯನ್ನು ಕೂಡ ಅದರೊಳಗಡೆ ಹಾಕಿ, ಇದನ್ನು 21 ದಿನಗಳ ಕಾಲ ಸಂಕಲ್ಪ ಮಾಡ್ಕೊಳ್ಳಿ. ಕೈಯಲ್ಲಿ ಇಟ್ಕೊಂಡು 21 ದಿನಗಳ ಕಾಲ ನಾನು ನನ್ನ ಒಂದು ಗ್ರೋತ್ ಸಕ್ಸಸ್ ಅನ್ನುವಂಥದ್ದು ಆಗಲಿ ಅಂತ ಹೇಳಿ ಮನಸ್ಸಲ್ಲೇ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಮನೆಯ ದೇವರ ಮನೆಯಲ್ಲಿ ದೇವರ ಮೂಲೆ, ಈಶಾನ್ಯ ಮೂಲೆಯಲ್ಲಿ ಇಟ್ಟು ಪ್ರತಿದಿನ ಅದಕ್ಕೆ ಒಂದು ಹೂವು ಇಡಿ, ಹಾಗೆಯೇ ಊದ್ಗಡ್ಡಿ ಬೆಳಗಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ನೀವು ಈ ರೀತಿಯಾಗಿ 21 ದಿನ ಮಾಡ್ಕೊಂಡು ಬನ್ನಿ. ಆ ನೀರನ್ನು ಹಾಗೆ ಇಡಬೇಕು 21 ದಿನಗಳ ಕಾಲ. 21 ದಿನಗಳು ಕೂಡ ಅದ್ರ ಮುಂದೆ ನಿಂತ್ಕೊಂಡು ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಮ ಸಂಕಲ್ಪ ಏನಿದೆ ಆ ಸಂಕಲ್ಪವನ್ನು ಪ್ರತಿನಿತ್ಯ ಹೇಳ್ಕೊಂಡು ನೀವು ಈ ರೀತಿಯಾಗಿ ಪ್ರಾರ್ಥನೆ ಮಾಡಿಕೊಂಡು 22ನೇ ದಿನ ಆ ಕಾಯಿನನ್ನು ನೀವು ತೆಗೆದುಕೊಂಡು ನಿಮ್ಮ ವಾಲೆಟ್ನಲ್ಲಿ ಇಟ್ಕೊಳ್ಳಿ. ಆ ನೀರನ್ನು ಯಾವುದಾದ್ರೂ ಹಸಿರು ಗಿಡದ ಮೇಲೆ ಬುಡಕ್ಕೆ ಹಾಕಿ. ಈ ರೀತಿಯಾಗಿ ನೀವು 22 ದಿನಗಳ ಕಾಲ ಶ್ರದ್ಧೆಯಿಂದ ಮಾಡಿದ್ದೇ ಆದರೆ ಖಂಡಿತವಾಗಿ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದನ್ನು ನೋಡ್ತಾ ಹೋಗ್ತೀರಾ.